ಎಲ್ಲ ವೀಕ್ಷಕರಿಗೂ ನನ್ನ ನಮಸ್ಕಾರ. ಚನ್ನಪಟ್ಟಣದ ಹತ್ತಿರ ಇರುವ ಕೆಂಗಲ್ಗೆ ಎಲ್ಲ ಸಾಕಣೆಗಳು ಆಲ್ರೆಡಿ ಕೂಡ ಬಂದಿವೆ. ಮೊನ್ನೆ ತಾನೇ ಟಸ್ಕರ್ ಎಂಬ ಕಾಡಾನೆಯನ್ನು ಹಿಡಿದು ಮತ್ತಿಗೋಡು ಕ್ಯಾಂಪ್ಗೆ ಶಿಫ್ಟ್ ಮಾಡಿದ್ದಾರೆ. ಮತ್ತೆ ಈಗ ಎರಡನೇ ಕಾಡಾನೆ ಕಾರ್ಯಾಚರಣೆ ಪ್ರಾರಂಭವಾಗಿದೆ. ಎಸ್ ವೀಕ್ಷಕರೇ, ನಾಳೆ ಮಕ್ನಾ ಎಂಬ ಕಾಡಾನೆಯನ್ನು ಹಿಡಿಯುವಂತಹ ಕಾರ್ಯಾಚರಣೆಯಲ್ಲಿ ಸಿದ್ಧತೆ ಕೂಡ ಎಲ್ಲ ಕಂಪ್ಲೀಟಾಗಿ ರೆಡಿ ಮಾಡಿಕೊಂಡಿದ್ದಾರೆ. ಇನ್ನೇನು ನಾಳೆ ಆದರೆ ಸಾಕು, ಕಾರ್ಯಾಚರಣೆ ಸ್ಟಾರ್ಟ್ ಆಗುತ್ತೆ. ಮೊದಲನೇ ಹೇಳಿ ನೋಡೋಣ ನಾಳೆ ಏನಾಗುತ್ತೋ ಇಲ್ವೋ ಅಂತ ಕಾದು ನೋಡಬೇಕಾಗಿದೆ. ಇವತ್ತಿನ ಕಾರ್ಯಾಚರಣೆಯಲ್ಲಿ ಕಾಡಾನೆ ಕಾರ್ಯಾಚರಣೆಯು ವಿಫಲವಾದ ಕಾರಣ ಎಲ್ಲ ಸಾಕಾನೆಗಳು ಮರಳಿ ಕ್ಯಾಂಪಿಗೆ ಬಂದು ರೆಸ್ಟ್ ತಗೋತಾ ಇವೆ. ಇನ್ನು ಮತ್ತಿಗೋಡು ಕ್ಯಾಂಪ್ಗೆ ಮೊನ್ನೆ ಮೊದಲನೇ ಕಾಡಾನೆ ಕಾರ್ಯಾಚರಣೆಯಲ್ಲಿ ಕ್ಯಾಪ್ಚರ್ ಆದ ಟಸ್ಕರ್ ಎಂಬ ಕಾಡಾನೆಯನ್ನು ಕರೆದುಕೊಂಡು ಭೀಮಾ ಮತ್ತು ಮಹೇಂದ್ರ ಆನೆಗಳು ಹೋಗಿದ್ದವು. ಹೌದು, ಈ ಮಹೇಂದ್ರ ಆನೆಯನ್ನು ಅಲ್ಲಿಯೇ ಹತ್ತಿರ ಇರುವ ಬಳ್ಳೆಗೆ ಕರೆಸಿಕೊಂಡಿದ್ದಾರೆ. ಮತ್ತೆ ಅಲ್ಲಿಂದ ದೊಡ್ಡವರವೆಯ ಕ್ಯಾಂಪ್ನಿಂದ ಏಕಲವ್ಯ ಆನೆಯನ್ನು ಕರೆಸಿಕೊಂಡು ಇದೀಗ ಕ್ಯಾಂಪ್ಗೆ ತಂದಿದ್ದಾರೆ. ಎಸ್, ಈ ಏಕಲವ್ಯ ಆನೆಯನ್ನು ಇಷ್ಟು ಕಡಿಮೆ ಸಮಯದಲ್ಲಿ ಅಂಬಾರಿ ಉತ್ಸವಕ್ಕೆ ಮತ್ತು ಕಾಡಾನೆ ಕಾರ್ಯಾಚರಣೆಗೆ ಕರೆಸ್ತಿದ್ದಾರೆ ಅಂದರೆ ಗ್ರೇಟ್ ಅಂತಾನೆ ಹೇಳ್ಬೋದು. ಹೌದು, ಈ ಏಕಲವ್ಯ ಆನೆ ಕೂಡ ಕಾರ್ಯಾಚರಣೆಯಲ್ಲಿ ಭಾಗವಹಿಸ್ತಾ ಇದೆ. ಈ ಆನೆ ತನ್ನ ಮಾವುತರು ಕೊಡುವಂತಹ ಸೂಚನೆಗಳನ್ನು ಬಹುಬೇಗ ಅರ್ಥ ಮಾಡಿಕೊಂಡು ಕೆಲಸ ಮಾಡ್ತಾ ಇದ್ದಾನೆ. ಈ ಕಾರಣಕ್ಕೇನೆ ಈ ಒಂದು ಆನೆಗೆ ಮುಂದೆ ಒಂದು ಒಳ್ಳೆಯ ಭವಿಷ್ಯ ಇದೆ ಅಂತಾನೆ ಹೇಳ್ಬೋದು. ನೆಕ್ಸ್ಟ್ ನಮ್ಮ ಕ್ಯೂಟ್ ಭೀಮನ ಬಗ್ಗೆ ಅಂತೂ ಹೇಳೋದೇ ಬೇಡ ಬಿಡಿ. ಎಲ್ಲರ ಅಚ್ಚುಮೆಚ್ಚಿನ ಆನೆ ಅಂದರೆ ಅದು ಭೀಮ ಅಂತಾನೆ ಹೇಳ್ಬಹುದು. ಯಾವುದು ಚನ್ನಪಟ್ಟಣದ ಮೋಡ ಚನ್ನಪಟ್ಟಣದ ಕಾಡಾಕ ಚನ್ನಪಟ್ಟಣದ ಕಾಡಾನೆ ಕಾರ್ಯಾಚರಣೆಯನ್ನು ಧನಂಜಯ ಮತ್ತು ಭೀಮ ಆನೆಗಳು ಸಾಕಷ್ಟು ಕಾರ್ಯಾಚರಣೆಯಲ್ಲಿ ಯಶಸ್ವಿ ಮಾಡಿಕೊಟ್ಟಿದ್ದಾವೆ. ಇನ್ನು ನಮ್ಮ ಧನಂಜಯ, ಸುಗ್ರೀವ, ಪ್ರಶಾಂತ, ಮಹೇಂದ್ರ, ಹರ್ಷ, ಭೀಮ ಮೊದಲನೇ ಕಾರ್ಯಾಚರಣೆಯಲ್ಲಿ ಪ್ರಾರಂಭವಾದ ಎರಡೇ ಗಂಟೆಯಲ್ಲಿ ಯಶಸ್ವಿಯಾಗಿ ಕಾಡಾನೆ ಕಾರ್ಯಾಚರಣೆಯನ್ನು ಮಾಡಿಕೊಟ್ಟಿದ್ದಾರೆ. ಇದೀಗ ಎಲ್ಲ ಸಾಕಾನೆಗಳ ಪೈಕಿ ಮಹೇಂದ್ರ ಆನೆಗೆ ಮದ ಬಂದ ಕಾರಣ ಅದರ ಬದಲಾಗಿ ಏಕಲವ್ಯ ಎಂಬ ಆನೆಯನ್ನು ಸೇರ್ಪಡೆಗೊಂಡಿದೆ. ನೆಕ್ಸ್ಟ್ ನಮ್ಮ ದುಬಾರಿಯ ಆನೆಯಾದಂತಹ ಪ್ರಶಾಂತ ಆನೆ. ಈ ಆನೆಗೆ ಐವತ್ತೈದರಿಂದ ಅರವತ್ತು ವರ್ಷ ಆಗಿರಬಹುದು ಈಗ. ಮತ್ತು ಈಗ ನಮ್ಮ ಮತ್ತೆ ಯಂಗ್ ಲೀಡರ್ ಆದಂತಹ ಧನಂಜಯ ಆನೆ ಕೂಡ ಪವರ್ಫುಲ್ ಆನೆ ಕೂಡ ಆಗಿದೆ. ಹೌದು, ಧನಂಜಯ ಆನೆ ಬಗ್ಗೆ ಹೇಳುವ ಮಾತೇ ಇಲ್ಲ. ಹಾಸನದ ಯಳಸೂರಿನಲ್ಲಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ಈ ಆನೆಯನ್ನು ಕ್ಯಾಪ್ಚರ್ ಮಾಡಲಾಗಿತ್ತು. ಆವಾಗ ಕೂಡ ಇದಕ್ಕೆ ವಯಸ್ಸು ಇಪ್ಪತ್ನಾಲ್ಕಾಗಿತ್ತು, ಈಗ ನಲವತ್ನಾಲ್ಕು ವರ್ಷ. ಹೌದು, ದಸರಾ ಉತ್ಸವಕ್ಕೆ ಇದೀಗ ಆರು ವರ್ಷ ಆಯಿತು ಈ ಆನೆಯನ್ನು ಭಾಗವಹಿಸಕ್ಕಂತೂ. ಮುಂದೆ ಒಂದು ಭವಿಷ್ಯದ ಅಂಬಾರಿ ಬರುವಂತಹ ಪಟ್ಟಿಯಲ್ಲಿ ಈ ಧನಂಜಯ ಆನೆ ಕೂಡ ಸೇರ್ಪಡೆಯಾಗಿದೆ. ಎಸ್, ನೋಡಿದ್ರಲ್ಲ ವೀಕ್ಷಕರೇ, ಈ ಎಲ್ಲ ಸಾಕಣೆಗಳು ನಾಳೆಯ ಕಾಡಾನೆ ಕಾರ್ಯಾಚರಣೆಯಲ್ಲಿ ಭಾಗವಹಿಸಲಾಗಿವೆ. ಇಂದಿನ ಕಾಡಾನೆ ಕಾರ್ಯಾಚರಣೆ ವಿಫಲವಾದ ಕಾರಣ ನಾಳೆ ಸೀರಿಯಸ್ ಆಗಿ ಈ ವಿಷಯನ ತೆಗೆದುಕೊಂಡು ಕಾಡಾನೆ ಕಾರ್ಯಾಚರಣೆಯನ್ನು ಸ್ಟಾರ್ಟ್ ಮಾಡ್ತಾರೆ. ನಾಳೆಯ ಕಾಡಾನೆ ಕಾರ್ಯಾಚರಣೆ ಯಶಸ್ವಿಯಾಗಲಿ ಅಂತ ನಾವು ನೀವೆಲ್ಲರೂ ಹಾರೈಸುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ಈ ವಿಷಯವನ್ನು ಎಲ್ಲ ಕಡೆ ಶೇರ್ ಮಾಡಲು ಪ್ರಯತ್ನ ಪಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.